Good news, good news, good news ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಗೆ ಬಿಗ್ ಅಪ್ಡೇಟ್ ಅಲ್ಲಿ ಕೊಟ್ಟಿರುವಂತದ್ದು Laxmi hebbalkar ಅವರು. ಈಗ 11ನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿಲ್ಲ ಅವ್ರಿಗೂ ಕೂಡ ಅಮೌಂಟ್ ಹಾಕ್ತಾ ಇದ್ದಾರೆ. ಅದ್ರ ಜೊತೆಗೇನೆ 12ನೇ ಕಂತಿನ ಜೊತೆಗೆ 13ನೇ ಕಂತಿನ ಹಣ ಕೂಡ ಒಟ್ಟಿಗೆ 4000 ಬರ್ತಾ ಇರುವಂತದ್ದು. ಟೋಟಲ್ ಆಗಿ 6000 ಬರ್ತಾ ಇದೆ ಯಾರಿಗೆ 11ನೇ ಕಂತಿನ ಹಣ ಬಂದಿಲ್ಲ. ಸೊ ಎರಡು ಗುಡ್ ನ್ಯೂಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ಏನೇನಿದೆ ಮಾಹಿತಿ ಎಲ್ಲನೂ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ನಾಳೆ ಯಾವ್ಯಾವ ಜಿಲ್ಲೆಗಳಿಗೆ ಬರ್ತಾ ಇದ್ದಾವೆ, 14 ಜಿಲ್ಲೆಗಳಿಗೆ ಬರ್ತಾ ಇದೆ ಈ ಒಂದು ಅಮೌಂಟು. ಸೊ 14 ಜಿಲ್ಲೆಗಳಂತೂ ನೀವು ಫಿಕ್ಸ್ ತಿಳ್ಕೊಳ್ಳೇಬೇಕು, ಯಾಕಂದ್ರೆ ಒಂದು 14 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಇದೆ. ಹೀಗಾಗಿ ತುಂಬಾ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇರುತ್ತೆ. ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಈಗ ನೋಡಿ ವೀಕ್ಷಕರೇ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂತಹ Laxmi hebbalkar ಮೇಡಮ್ ಅವರು ಸೊ CM ಅವರ ಜೊತೆಗೆ ಮಾತುಕತೆಯನ್ನ ಮಾಡಿ ಈಗಾಗಲೇ 12ನೇ ಕಂತಿನ ಹಣ 13ನೇ ಕಂತಿನ ಹಣ ರಿಲೀಸ್ ಮಾಡೋರಿದ್ದಾರೆ. ಸೊ 12ನೇ ಕಂತಿನ ಹಣ ಈಗಾಗಲೇ ಸ್ವಲ್ಪ ಸ್ವಲ್ಪ ಹಂತವಾಗಿ ಒಂದು 5ರಿಂದ 7% ಅಥವಾ 10% ಫಲಾನುಭವಿಗಳಿಗೆ ದಿನಕ್ಕೆ ಮಾತ್ರ ಜಮಾ ಆಗ್ತಾ ಇರುವಂಥದ್ದು. ಸೊ 11ನೇ ಕಂತಿನ ಹಣ ಯಾವ ರೀತಿಯಾಗಿ ಜಮಾ ಆಯ್ತಲ್ಲ, ಸೊ ಅದೇ ರೀತಿಯಾಗಿ ಜಮಾ ಇನ್ನೂ ಕೂಡ ಆಗ್ತಾ ಇಲ್ಲ ಸ್ಪೀಡಾಗಿ. ಸೊ ಆದರೆ ಇನ್ನು ಹಂತ ಹಂತವಾಗಿ ಹಣ ಜಮಾ ಆಗ್ತಾ ಇರುವಂಥದ್ದು. ಇದು ಮೇರೆಗೆ ನಿಮ್ಗೆ ಗೊತ್ತಿರ್ಬೋದು, ಈಗಾಗಲೇ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಸಿಕ್ಕಾಪಟ್ಟೆ ನಡೀತಾ ಇರುವಂಥದ್ದು, ಈಗಾಗಲೇ ಸಾಕಷ್ಟು ಫಲಾನುಭವಿಗಳನ್ನ ತೆಗೆದಾಕ್ತಾ ಇರುವಂಥದ್ದು. ಸೊ ಬಹಳಷ್ಟು ಒಂದು ವೆರಿಫಿಕೇಶನ್ ನಡೀತಾ ಇರುವಂತಹ ಕಾರಣಕ್ಕಾಗಿ ಡಿಲೇ ಆಗ್ತಾ ಇದೆ ಅಂತ ಅವರಿಂದ ಅಭಿಪ್ರಾಯ ಬರ್ತಾ ಇದೆ. ಸೊ ಆದರೆ ಇದೇ ಕಾರಣನ ಅದು ಇದು ಇನ್ನಿಷ್ಟು ಕಾರಣಗಳು ಇದಾವ ಅನ್ನುವಂಥದ್ದನ್ನ ಕಂಪ್ಲೀಟ್ ಆಗಿ ನೋಡೋಣ. ಇಲ್ಲಿ ವೀಕ್ಷಕರೇ, ಈಗ ಎರಡು ಭರ್ಜರಿ ಗುಡ್ ನ್ಯೂಸ್ಗಳು ಏನಪ್ಪಾ ಅಂದ್ರೆ 12ನೇ ಕಂತಿನ ಹಣ ರಿಲೀಸ್ ಆಗ್ತಾ ಆಗಿರುವಂಥದ್ದು. ಸೊ ಜೊತೆಗೆ 13ನೇ ಕಂತಿನ ಹಣ ಕೂಡ ಒಟ್ಟಿಗೆ ಹಾಕೊಡ್ತೇವೆ ಅಂತ ಸ್ಪಷ್ಟನೆಯನ್ನ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ Laxmi hebbalkar ಮೇಡಮ್ ಅವರೇ ಸುತ್ತ ಕೊಟ್ಟಿರುವಂಥದ್ದು. ಸೊ ಈಗಾಗಲೇ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ನಿಮಗೆ ಲೈವ್ ಪ್ರೂಫ್ ಆಗಿ ಅವ್ರು ಹೇಳಿರುವಂತಹ ಮಾಹಿತಿಯನ್ನ ನಿಮಗೆ ತೋರಿಸ್ಬಿಟ್ಟು ತಿಳಿಸ್ಕೊಟ್ಟಿದ್ದೀನಿ. ಸೊ ಆದ್ರೂ ಸಹಿತ ನಿಮಗೆ ಇಲ್ಲಿ ಕೂಡ ತೋರಿಸ್ತೀನಿ, ಯಾಕಂದ್ರೆ ನಿಮಗೆ ಲೈವ್ ಪ್ರೂಫ್ ಆಗಿ ನಿಮ್ಗೆ ತಿಳಿಸ್ಬೇಕಾಗತ್ತೆ, ನಿಮ್ಗೆ ಗೊತ್ತಾಗಬೇಕಾಗತ್ತೆ, ಅವರೇ ಹೇಳಿದ್ದಾರೆ ಅನ್ನುವಂಥದ್ದು ನಿಮ್ಗೆ ಗೊತ್ತಾಗಬೇಕಲ್ಲ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಅವ್ರು ಏನು ಹೇಳಿದ್ದಾರೆ ಅನ್ನುವಂಥದ್ದನ್ನ ಲೈವ್ ಪ್ರೂಫ್ ಆಗಿ ತೋರಿಸ್ತೇನೆ, ನೀವು ನೋಡ್ಕೊಂಬನ್ನಿ.
ಮತ್ತು ನೆಕ್ಸ್ಟ್ ಜುಲೈ ಮತ್ತು ಆಗಸ್ಟ್ದು ನಿನ್ನೆನೇ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ನಿ. ಜುಲೈ ಮತ್ತು ಆಗಸ್ಟ್ದು ಕೂಡ ಇನ್ನು ಒಂದು ವಾರದೊಳಗಡೆ ಕ್ಲಿಯರ್ ಮಾಡ್ತೀವಿ. ಹೌದು, ಒಮ್ಮೆನೇ ಹಾಕ್ತೀವಿ.
ನೋಡಿದ್ರಲ್ಲ, ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗಿಲ್ಲ ಅಂದ್ರೆ ಇನ್ನೊಂದ್ಸಾರಿ ಬ್ಯಾಕ್ ಹೋಗಿ ನೋಡ್ಕೋಬಹುದು. ವೀಕ್ಷಕರ ಏನ್ ಹೇಳಿದ್ರು ಅಂದ್ರೆ CM ಅವರ ಹತ್ರ ಈಗಾಗಲೇ ಮಾತನಾಡಿದ್ದಾರೆ. ಈಗ ಜುಲೈ ಮತ್ತೆ ಜೂನ್ದು, ಜುಲೈದು, ಆಗಸ್ಟ್ದು ಕೂಡ ಆಗ್ತಾ ಇದ್ದಾರೆ. ಜೂನ್ ಈಗಾಗಲೇ ಹಾಕಿದಾರಲ್ವಾ, ಸೊ ಜುಲೈ ಮತ್ತೆ ಆಗಸ್ಟ್ದು ಕೂಡ ಒಟ್ಟಿಗೆ ಅಮೌಂಟು ಬರುತ್ತೆ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು ಇಲ್ಲಿ ಸಚಿವೆ Laxmi hebbalkar ಅವರು. ಆದ್ರೆ ಈ 4000 ಒಟ್ಟಿಗೆ ಜಮಾ ಆಗಲ್ಲ, 2000 ರೂಪಾಯಿ ಮತ್ತೆ 2000 ರೂಪಾಯಿ ಈ ರೀತಿ ಡಿವೈಡ್ ಆಗಿ ಒಂದೇ ವಾರದಲ್ಲಿ ಜಮಾ ಆಗ್ತಾ ಇರುವಂತದ್ದು. ಸೊ ಹೀಗೆ ಒಂದು ಅಮೌಂಟು ನಿಮ್ಮ ಖಾತೆಗೆ ಬರಲಿದೆ ವೀಕ್ಷಕರೇ.
ಈಗಾಗಲೇ ನೋಡಿ 2400 ಕೋಟಿ ಅಮೌಂಟು ಒಂದು ತಿಂಗಳಲ್ಲಿ ರಿಲೀಸ್ ಮಾಡಬೇಕಂದ್ರೆ ತಾಂತ್ರಿಕ ದೋಷ ಸಹಜವಾಗಿ ಆಗತ್ತೆ ಅಂತ ಒಂದು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು. ಸೊ ಆ ಒಂದು ಈ ಸರಿ ಒಂದು ಗವರ್ನರ್ಸ್ ಅವರು ಏನು ಮಾಡ್ತಾರೆ, ಆ ಒಂದು ಏನಾದರೂ ತಾಂತ್ರಿಕ ದೋಷ ಆದರೆ ತೆಗೆದಾಕುವಂತಹ ಕೆಲಸ ಅವ್ರದ್ದಾಗಿರುತ್ತೆ. ಅವರು ಕ್ಲಿಯರ್ ಮಾಡಿಬಿಟ್ಟು ನಿಮಗೆ ಅಮೌಂಟನ್ನು ಹಾಕ್ತಾರೆ. ಈಗಾಗಲೇ ಅಪ್ಡೇಟ್ ಮಾಡಬೇಕಾಗತ್ತೆ ಬ್ಯಾಂಕ್ದವರು. ಈಗಾಗಲೇ ಬ್ಯಾಂಕ್ಗಳಿಗೆ ಟ್ರೆಜರಿಗೆ ಪುಷ್ ಮಾಡ್ತಾ ಇದ್ದಾರಂತೆ. ಈಗ 25ನೇ ತಾರೀಕು ನಂತರ ಈ ಒಂದು 13ನೇ ಕಂತಿನ ಪುಷ್ ಮಾಡ್ತಾರೆ ಅಂತ ಹೇಳಿದ್ರು, ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಸೊ ಟ್ರೆಜರಿಗೆ ಪುಷ್ ಮಾಡಿರ್ತಾರೋ ಇಲ್ಲೋ ಅದ್ರ ಬಗ್ಗೆ ಅಪ್ಡೇಟ್ ಕೊಟ್ಟಿಲ್ಲ ಇನ್ನೂ ಕೂಡ. ಅಪ್ಡೇಟ್ ಏನಂದಿದ್ರು ಒಂದು ಟ್ರೆಜರಿಗೆ ಪುಷ್ ಮಾಡ್ತೀವಿ, ಬ್ಯಾಂಕ್ನವರು ಅಪ್ಡೇಟ್ ಮಾಡ್ಕೋಬೇಕು ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಆದರೆ 12ನೇ ಕಂತಿನ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೋತಾ ಇದ್ದಾವೆ, ಹಂತ ಹಂತವಾಗಿ ಅಮೌಂಟ್ ಕೂಡ ಹಾಕ್ತಾ ಇದ್ದಾವೆ. ಸೊ ನಿಮಗೆ ಇನ್ನೂ ಕೂಡ ಬಂದಿಲ್ಲ ಅಂದ್ರೆ ದಯವಿಟ್ಟು ಕಮೆಂಟಲ್ಲಿ ಬಂದಿಲ್ಲ ಅಂತ ಹೇಳಿ. ಬಂದವರು ಮುಖ್ಯವಾಗಿ ನಿಮ್ಮ ಕಡೆ ಒಂದು ನನ್ನ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ನಿಮಗೆ ಜಮಾ ಆಗಿದ್ರೆ ಜಮಾ ಆಗಿದೆ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ನಮಗೂ ಕೂಡ ಕ್ಲಾರಿಟಿ ಸಿಕ್ಕತ್ತೆ, ಹಾ ಜಮಾ ಆಗಿದೆ, ಸೊ ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ, ಸೊ ಇವರು ರಾಜಕಾರಣಿಗಳು ಸುಳ್ಳು ಹೇಳ್ತಾ ಇದ್ರ ನಿಜ ಹೇಳ್ತಾ ಇದ್ರ, ಒಂದು ಸ್ವಲ್ಪ ನಮಗೂ ಕೂಡ ಕ್ಲೂ ಸಿಕ್ಕಂಗೆ ಆಗತ್ತೆ. ಸೊ ಅದಕ್ಕೋಸ್ಕರ ನಿಮ್ಮ ಅಭಿಪ್ರಾಯ ಬಹು ಮುಖ್ಯವಾಗಿರುವಂಥದ್ದು. ಸೊ ಅದಕ್ಕೋಸ್ಕರ ಬಹಳಷ್ಟು ಜನರು ಈಗಾಗಲೇ ಅಮೌಂಟ್ ಹೋಗಿದೆ ಎಲ್ಲ ಎಲ್ಲರಿಗೆ. ಸೊ ಅವರೆಲ್ಲರಿಗೂ ಕೂಡ ಕಮೆಂಟಲ್ಲಿ ತಿಳಿಸಿ. 11ನೇ ಕಂತಿನ ಹಣ ಕೂಡ ಜಮಾ ಆಗಿದೆ ಅದನ್ನು ಕೂಡ ತಿಳಿಸಿ. 12ನೇ ಕಂತಿನ ಹಣ ಜಮಾ ಆಗಿದೆ ಅದರ ಬಗ್ಗೆನೂ ಕೂಡ ಕ್ಲಾರಿಟಿ ಸಿಗುತ್ತೆ, ಅದನ್ನು ಕೂಡ ಜಮಾ ಆಗಿದೆ ಅಂದರೆ ಜಮಾ ಆಗಿದೆ ಅಂತ ತಿಳಿಸಿ. ನಿಮ್ಮ ಜಿಲ್ಲೆನೂ ಕೂಡ ಹಾಕಿ, ಜಮಾ ಆಗಿಲ್ಲ ಅಂದರೆ ಜಮಾ ಆಗಿಲ್ಲ ಅಂತ ತಿಳಿಸಿ, ಓಕೆನಾ? ಸೊ ಕ್ಲಾರಿಟಿ ನಮಗೂ ಕೂಡ ಸಿಗಲಿ ಅಂತ ನಿಮಗೆ ಕೇಳ್ಕೊತಾ ಇದೀವಿ. ಸೊ ಇದ್ರ ಬಗ್ಗೆ ನಿಮಗೆ ಸ್ಪಷ್ಟನೆ ಸಿಕ್ಕಿದೆ ಅಂತ ಅನ್ಕೋತಾನೆ. ಇನ್ನು ನಿಮ್ಗೆ ಗೊತ್ತಿರ್ಬೋದು, ಸಹಜವಾಗಿ 12 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ತೆಗೆದಾಕ್ತಾ ಇದ್ದಾರೆ. ಸೊ ಅದಕ್ಕೆ ನಾನು ಪ್ರತಿ ದಿನಾನೂ ಒಂದು ವಿಡಿಯೋದಲ್ಲಿ ನಿಮಗೆ ಇದಂತೂ ಮಾತು ಹೇಳಿ ಹೇಳ್ತೀನಿ. ನೀವೇನು ಮಾಡಿ, ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವಾ ಚೆಕ್ ಮಾಡಿ. ಸುಮ್ಮನೆ ಕುತ್ಕೊಂಡ್ರೆ ನಿಮಗೆ ಹಣ ಬರ್ತಾ ಇರಲ್ಲಪ್ಪ ಅಂದರೆ ನಿಮ್ಮ ರೇಷನ್ ಕಾರ್ಡೇ ರದ್ದಾಗಿಬಿಟ್ಟಿದ್ರೆ ಏನು ಮಾಡ್ತೀರಾ? ಅಥವಾ ನಿಮ್ಮ ಒಂದು ಗೃಹಲಕ್ಷ್ಮಿ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ಅಲ್ಲಿ ಏನಾದರೂ ತಾಂತ್ರಿಕ ದೋಷದಿಂದ ಆದಾಯ ತೆರಿಗೆ ಟ್ಯಾಕ್ಸ್ ಪೇರು IT returns ಮಾಡುವವರು ಅಂತ ಬರ್ತಾ ಇದ್ರೆ ಸೊ ನಿಮಗೂ ಕೂಡ gruha laxmi yojane ಬರಲ್ಲ ಬರಲ್ಲ ಬರಲ್ಲ. ಸೊ ಅದಕ್ಕೋಸ್ಕರ ನಾನು ಪ್ರತಿ ವಿಡಿಯೋದಲ್ಲಿ ಇದಂತೂ ಮಾತು ಹೇಳೇ ಹೇಳ್ತಾ ಇರ್ತೀನಿ. ಸೊ ಗೃಹಲಕ್ಷ್ಮಿ ಸ್ಟೇಟಸ್ ಆಗಿರಲಿ ಮತ್ತು ಆಹಾರ ಇಲಾಖೆಗೆ ಹೋಗಿ ಒಂದು ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವಾ ಅನ್ನುವಂಥದ್ದನ್ನು ಚೆಕ್ ಮಾಡಿ. ನಿಮ್ಮ ಮೊಬೈಲ್ನಲ್ಲೇ ಬರುತ್ತೆ, ಚೆಕ್ ಮಾಡ್ಕೊಳ್ಳಿ. ಆದರೆ gruha laxmi yojane ಸ್ಟೇಟಸನ್ನು ನಿಮ್ಮ ಒಂದು ಹತ್ತಿರ ಇರುವಂತಹ ಗ್ರಾಮವನ್ನು, ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಕ್ಕೆ ಹೋಗಿ ನೀವು ಚೆಕ್ ಮಾಡ್ಕೋಬಹುದಾಗಿರುತ್ತೆ ವೀಕ್ಷಕರೇ. ಸೊ ಈ ಒಂದು ಕೆಲಸ ಮಾಡಿದ್ರೆ ನಮಗೆ ಕ್ಲಿಯರಿಟಿ ಸಿಗುತ್ತೆ, ಹೌದು ನಾವು ಇನ್ನೂ ಎಲಿಜಿಬಲ್ ಇದ್ದೀವಿ, ಸೊ ನಾವು ಎಲಿಜಿಬಲ್ ಇದ್ದೀವಿ, ನಮ್ಗೆ ಅಮೌಂಟ್ ಬಂದಿಲ್ಲ, ನಾವು ಕರೆಕ್ಟ್ ಆಗಿರುವಂತಹ ಫಲಾನುಭವಿಗಳು ಅಂತ ಏನಾದರೂ ಇದ್ದರೆ ಸೊ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ, ನಿಮಗೆ ಅಮೌಂಟ್ 100% ಬರುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಜಾಬ್ ಆಗಿದ್ದರೆ ಯಾರ್ದು ಸದಸ್ಯರದು ಆಗಿರಲಿ, ನಿಮ್ಮ ಮನೆಯಲ್ಲಿರುವಂತಹ ಒಂದು ಫಲಾನುಭವಿಗಳ ಜಾಬ್ ಆಗಿದ್ದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗುವಂತಹ ಚಾನ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ವೀಕ್ಷಕರೇ, ಸೊ ಕ್ಲಿಯರಿಟಿ ಇರಲಿ ನಿಮಗೆ, ಇಂತಹ ಎಲ್ಲ ರೂಲ್ಸ್ಗಳು ಇದಕ್ಕೆ ಅನ್ವಯ ಆಗುತ್ತೆ. ಸೊ ಅನ್ವಯ ಮಾಡಿಕೊಂಡು ಆಹಾರ ಇಲಾಖೆ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇರುವಂಥದ್ದು, ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕ್ತಾ ಇರುವಂಥದ್ದು. ನಿಮ್ಗನ್ಸುತ್ತೆ ಇನ್ನೂ ಕೂಡ ಅಮೌಂಟ್ ಬರ್ತಾ ಇಲ್ಲ, ನಾವು ಎಲಿಜಿಬಲ್ ಇದ್ದೀವಿ ಅಂತ ನೀವು ಕೈ ಕೂತ್ ಕುಂತಿರ್ತೀರ. ಸೊ ಇಂತಹ ಎಲ್ಲ ಪ್ರಾಬ್ಲಮ್ಸ್ಗಳನ್ನು ನೀವು ಚೆಕ್ ಮಾಡ್ಕೋತಾ ಇರಬೇಕಾಗತ್ತೆ. ಸೊ ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಏನು ಮಾಡಿದಾರೆ ಅಂದರೆ ಆಧಾರ್ ಕಾರ್ಡ್ಗೆ eKYC ಮಾಡಿಸಿಲ್ಲ ಅಂತೆ. ಸೊ ಇದುವರೆಗೂ ಕೂಡ ಮಾಡಿಸಿದ್ದಾರೆ ಅಂತ ಅನ್ಕೊಳ್ಳಿ, ಆದರೆ ಒಂದು ತಿದ್ದುಪಡಿಯನ್ನು ಮಾಡ್ಕೊಂಡಿರ್ತಾರೆ ಆಧಾರ್ ಕಾರ್ಡಲ್ಲಿ ಅಥವಾ ರೇಷನ್ ಕಾರ್ಡ್ಗಳಲ್ಲಿ ಅಥವಾ ಏನಾದರೂ ಪ್ಯಾನ್ ಕಾರ್ಡ್ನಲ್ಲಿ ಹೆಸರು, ವಿಳಾಸ, ಏನಾದರೂ ಅಡ್ರೆಸ್ಸು ಚೇಂಜಸ್ ಮಾಡ್ಕೊಂಡಿರ್ತಾರೆ. ಸೊ ಅಂತಹ ಎಲ್ಲ ಚೇಂಜಸ್ಗಳಿಂದಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಆಗಿರುತ್ತೆ. ಯಾಕಂದರೆ ಮೇಲ್ಗಡೆ ಹೋಗಿ ಫೆಚ್ ಆಗಲಿಕ್ಕೆ ಒಂದು ಟೈಮ್ ತಗೊಳುತ್ತೆ. ನೀವೇನು ಅಪ್ಡೇಟ್ ಮಾಡಿಸ್ತಿರಲ್ಲ, ಸೊ ಅಪ್ಡೇಟ್ ಮಾಡಿದ ತಕ್ಷಣ ನಿಮಗೆ ಆ ಒಂದು ಅಪ್ಡೇಟ್ ನಿಮಗೆ ಇದನ್ನು ಕೂಡ ಲಾಸ್ಟು ಆಧಾರ್ ಕಾರ್ಡ್ ಚೇಂಜ್ ಆಗಿದೆ ಅಂತ ಹೇಳಿ ಕೂಡ ಲಾಸ್ಟು ಇಲ್ಲವಲ್ಲ, ಒಂದು ವಾರನೋ 2 ವಾರನೋ ತೆಗೆದುಕೊಳ್ತಾರೆ ಟೈಮು, ಅಥವಾ ಇಲ್ಲಿ ಒಂದು ವಾರ ತೆಗೆದುಕೊಂಡ್ರೆ ಮೇಲ್ಗಡೆ ಹೋಗಿ ಫೆಚ್ ಆಗಲಿಕ್ಕೆ ಇನ್ನೂ ಹೆಚ್ಚಿನ ಟೈಮ್ ತಗೊಳುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ಆ ಒಂದು ಡಾಕ್ಯುಮೆಂಟ್ಸ್ ಬರಲಿಕ್ಕೂ ಕೂಡ ಡಿಲೇ ಆಗುತ್ತೆ. ಮತ್ತು ಇಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ ಅಮೌಂಟ್ ಬರಲಿಕ್ಕೆ ಲೇಟ್ ಆಗುತ್ತೆ. ಅನ್ನಭಾಗ್ಯ ಯೋಜನೆ ಅಂತೂ ನಿನ್ನ ಮೇಲಿಂದ ಬರಲ್ಲ, ನಿಮ್ಗೆ ಗೊತ್ತಿರೋಂತಹ ವಿಷಯ. 4 ಐಟಮ್ಸ್ಗಳು ಎಲ್ಲರಿಗೆ ಸಿಗ್ತಾ ಇರುವಂಥದ್ದು. ಸೊ ಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪು, ಈ ರೀತಿಯಾಗಿ ಐಟಮ್ಸ್ಗಳು ನಿಮಗೆ ಸಿಗ್ತಾ ಇದೆ. ಟೋಟಲ್ ಆಗಿ 5 kg ಐಟಮ್ಸ್ಗಳು ನಿಮಗೆ ಸಿಗ್ತಾ ಇದೆ. ಸೊ ಇಲ್ಲಿ ಬೇಳೆ 2 kg ಬರುತ್ತೆ, ಉಪ್ಪು 1 kg, ಸಕ್ಕರೆ 1 kg, ಎಣ್ಣೆ 1 kg. So ಈ ರೀತಿಯಾಗಿ ನಿಮಗೆ ಐಟಮ್ಸ್ಗಳು ಸಿಗ್ತಾ ಇರತ್ತೆ. ಸೊ ಈ ಒಂದು ಐಟಮ್ಸ್ಗಳನ್ನು ನೀವು ಯೂಸ್ ಇನ್ಮೇಲಿಂದ ನಿಮಗೆ ದೊರಕ್ತಾ ಇರತ್ತೆ. ಅದನ್ನು ಡೈರೆಕ್ಟಾಗಿ ನ್ಯಾಯಬೆಲೆ ಅಂಗಡಿಯಿಂದ ತಂದುಬಿಟ್ರೆ ಸೊ ವ್ಯವಹಾರ ಕ್ಲಿಯರ್ ಆಗಿಬಿಡತ್ತೆ. ಸೊ ಹಣ ಬರತ್ತೆ ಅಂತ ಕೈಗೆತ್ಕೊಂಡಿರುವಂತಹ ಅವಶ್ಯಕತೆ ಇಲ್ಲಾಗತ್ತೆ. ಸೊ ಇದು ಒಟ್ಟಿಗೆ ಒಳ್ಳೆಯ ನಿರ್ಧಾರ ಅಂತಾನೆ ಹೇಳ್ಬೋದು. ಸೊ ಓಕೆನಾ, ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ. ಆದರೆ ಈಗ ನಮಗೆ ಸ್ವಲ್ಪ ಸ್ವಲ್ಪ ಏನೇನು ಮಾಹಿತಿ ಕೊಡಬೇಕಾಗುತ್ತಲ್ಲ, ಸೊ ಎಲ್ಲನೂ ಕೂಡ ಕೊಟ್ಟಿದ್ದೀನಿ. ಸೊ ಈಗ ಈ ಒಂದು 16 ಒಂದು ಜಿಲ್ಲೆಗಳನ್ನು ನಾವು ಒಂದೊಂದಾಗಿ ತಿಳ್ಕೊಳ್ಳೋಣ. ಸೊ 14 ಜಿಲ್ಲೆಗಳು ಯಾವ ಇದಾವೆ, ಸೊ ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಇದೆಯಾ ಅನ್ನುವಂಥದ್ದನ್ನು ನೋಡೋಣ. ಇಲ್ಲಿ ನೋಡಿ, ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ಬಾಗಲಕೋಟೆ, ಧಾರವಾಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ. ಸೊ ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ಈ ಒಂದು ಜಿಲ್ಲೆಗಳಲ್ಲಿನೇ ಎಲ್ಲ ಜಿಲ್ಲೆಗಳಲ್ಲಿ ಬರೀ ಟೋಟಲ್ ಆಗಿನೇ 10% ಫಲಾನುಭವಿಗಳಿಗೆ ಮಾತ್ರ ಹಣ ಹೋಗ್ತಾ ಇದೆ, 12ನೇ ಕಂತಿನ ಹಣ. ಸೊ ಎಲ್ಲರಿಗೂ ಒಟ್ಟಿಗೆ ಜಮಾ ಮಾಡ್ತಾ ಇಲ್ಲ, ಸ್ಪೀಡಾಗಿನೂ ಕೂಡ ಜಮಾ ಮಾಡ್ತಾ ಇಲ್ಲ ಈಗ ಸರ್ಕಾರ. ಸೊ ಯಾಕೆ ಈ ರೀತಿ ಮಾಡ್ತಾ ಇದೆ ಅಂದರೆ ಪ್ರಾಬ್ಲಮ್ಸ್ಗಳನ್ನು ಹೇಳ್ಕೊಂಡಿದ್ದಾರೆ, ಆದರೆ ತಾಂತ್ರಿಕ ದೋಷ ಆಗುತ್ತೆ. ಸೊ ಅದಕ್ಕೋಸ್ಕರ ಲೇಟ್ ಆಗ್ತಾ ಇದೆ. ಮತ್ತು ಇನ್ನೂ ಕೂಡ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ಲೇಟ್ ಆಗ್ತದೆ ಇದನ್ನೇ ಹೇಳ್ತಾ ಇದ್ರೆ ಹೊರತು ಸೊ ಅಮೌಂಟನ್ನು ಸ್ಪೀಡಾಗಿ ಹಾಕ್ತಾ ಇಲ್ಲ. ಸ್ಪೀಡಾಗಿ ಯಾವಾಗ ಹಾಕ್ತಾರೆ ಅನ್ನುವಂಥದ್ದನ್ನು ನಾವೇ ಕಾಯ್ದು ನೋಡ್ಕೋಬೇಕಾಗತ್ತೆ. ಸೊ ಆದಷ್ಟು ನಿಮ್ಮ ಕಡೆಯಿಂದ ಅಭಿಪ್ರಾಯ ನಮಗೆ ಬಂದರೆ ಒಳ್ಳೆಯದು. ಯಾವಾಗ ನಿಮಗೆ ಎಷ್ಟು ಕಂತುಗಳು ಬಂದಿದ್ದಾವೆ, ಯಾವ ಕಂತು ಬಂದಿದೆ ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಕಮೆಂಟ್ಗಳನ್ನು, ಪ್ರತಿಯೊಂದು ಕಮೆಂಟ್ಗಳನ್ನು ನಾನು ನೋಡ್ತೀನಿ. ಸೊ ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದ್ದಾವೆ, ನಿಮ್ಮ ಜಿಲ್ಲೆನೂ ಕೂಡ ಹಾಕಿ, ನಿಮ್ಮ ಖಾತೆಗೆ ಅಮೌಂಟ್ ಜಮಾ ಆಗಿದೆ ಅನ್ನುವಂಥದ್ದನ್ನು, ಯಾವ ಕಂತು ಜಮಾ ಆಗಿದೆ ಅನ್ನುವಂಥದ್ದನ್ನು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ ವೀಕ್ಷಕರು. ಅಲ್ಲಿಂದ ನಮಗೆ ಕ್ಲಿಯರಿಟಿ ಸಿಗುತ್ತೆ, ಓಕೆನಾ. ಸೊ ಇದ್ರ ಬಗ್ಗೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.